Hi friends, YouTube ಅಲ್ಲಿ views ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿ ಮೋಸ ಮಾಡೋರ್ದು ನಂಬರ್ ಹಾಗೆ ಅವ್ರದ್ದು ಮೆಸೇಜ್ ಇಟ್ಕೊಂಡೇನಿ. ಹೆಂಗೈತಿ ನೋಡ್ರಿ, ಅವ್ರದ್ದು ಹೆಂಗೆ ಮೋಸ ಮಾಡ್ತಾರಂತಂದು ನೋಡ್ರಿ. ಅವ್ರಿಗೆ ಅದು "Hello, I can get you more" ಅಂತ ಹೊಡೆದೆ. ಅವ್ರ "ಜಿ ಸರ್, ಬೋಲೋ ಸರ್" ಅಂದ್ರೆ, ನಂಗೆ ಶಾರ್ಟ್ ವ್ಯೂಸ್ ಬೇಕಂದೆ. ಅವ್ರು "ಆಯ್ತು ತಗೋರಿ, ನಿಮ್ದು ಲಿಂಕ್ ಕಳಿಸ್ರಿ" ಅಂದ್ರಿ. ಆಮ್ಯಾಗ ಅವ್ರದ್ದು ಒಂದು ಸ್ಕ್ಯಾನರ್ ಕಳಿಸಿ ಪೇಮೆಂಟ್ ಮಾಡಿರಿ ಅಂತಂದ್ರೆ, ಆ ಪೇಮೆಂಟ್ ಮಾಡಿದೆ ರೀ. ನೂರ ಐವತ್ತು ರೂಪಾಯಿ ಫೇಲ್ ಆತು ರೀ. ಆಮ್ಯಾಗ ಅವ್ರು ಏನು ಮಾಡಿದ್ರು, ಇನ್ನೊಂದು ಸ್ಕ್ಯಾನರ್ ಕಳಿಸಿದ್ರು ರೀ. ಅದಕ್ಕೆ ಮಾಡಂತ ಹೇಳಿದ್ರಿ. ಆಯ್ತು ಅಂತಂದು ನಾನು ಅದಕ್ಕೆ ನೂರ ಐವತ್ತು ರೂಪಾಯಿ ಹಾಕಿದೆ ರೀ. ಅವರು ಓಕೆ ಕ್ಯಾನ್ಸಲ್ ಅಂತ ಕಳ್ಸಿದ್ರು ರೀ. ಆಮ್ಯಾಗ ನಾನು ಎಷ್ಟೊತ್ತು ಎಷ್ಟು ಗಂಟೆ ಬೇಕು, ಹೆಂಗೆ ಬೇಕು ಅಂತಂದು ನಾ ಕಳಿಸಿದೆ ರೀ. ಅವರು ವೇಟ್ ವೇಟ್ ಅಂತಂತಾರೆ. ಆಮ್ಯಾಗ ಏನು ಕಳ್ಸಿದ್ರು, ಇಲ್ರಿ ಚಾನಲ್ ಎಮ್ ಡಿ ಸರ್ ಇದು ಮಾಡ್ತಾರೆ ಮತ್ತು ಒಂಬೈನೂರ ಎಪ್ಪತ್ತಾರು ರೂಪಾಯಿ ಅಪ್ಡೇಟ್ ಐತಿ, ಅದನ್ನು ನೀವು ಹಾಕಿರಿ, ಆಮ್ಯಾಗ ಇಷ್ಟು ಅಮೌಂಟು ರಿಫಂಡ್ ಮಾಡ್ತೀವಿ ನಿಮ್ದು ಇದಕ್ಕೆ ಸ್ಕ್ಯಾನರ್ಗೆ ಅಂತಂದ್ರೆ ನಾನು ಸ್ಕ್ಯಾನರ್ ಕಳಿಸಿದೆ. ನನಗೆ ಡೌಟ್ ಐತ್ರಿ ಇವ್ರ ಮ್ಯಾಗ ಯಾವತ್ತಿದ್ರು ಇವ್ರು ಮೋಸ ಹೆಂಗೆ ಮಾಡ್ತಾರೆ ಅನ್ನೋದು ವೀಡಿಯೋ ಮಾಡಕ್ಕೆ ನಂಗೆ ಬೇಕಾಗಿತ್ತು. ಆಮ್ಯಾಗ ಅವ್ರಿಗೆ ಏನಂದೆ ನಾನು ಫಸ್ಟ್, ಅವ್ರು ನೂರ ಐವತ್ತು ರೂಪಾಯಿ ಕಳಿಸ್ಲಿಲ್ಲ. ಅವಾಗ ನನಗನ್ನಿಸ್ತು, it is the fake. ಯಾರು ವ್ಯೂಸ್ ಸಂಬಂಧ ಈ ಥರ ಮಾಡಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಒಬ್ಬರದು ಹಿಂಗೆ ಐತ್ರಿ, ಅದನ್ನು ನೆಕ್ಸ್ಟ್ ವೀಡಿಯೋನಾಗ ನೋಡೋಣ್ರಿ. Thank you.